ಕರ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ಶುಭವಂದನೆಗಳು. ಈ ದಿನ ವಿಶ್ವವಾಣಿ ಪ್ರಸ್ತುತಪಡಿಸುವ ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇವೆ.
ಈ ದಿನಕ್ಕೆ ನೇಮಕವಾದಂಥ ದೇವರ ವಾಕ್ಯ ಭಾಗವು ಆದಿಕಾಂಡ 19ನೇ ಅಧ್ಯಾಯ 15 ಮತ್ತು 16ನೇ ವಚನವನ್ನು ಓದಿಕೊಂಡು ಧ್ಯಾನಿಸೋಣ.
ಹೊತ್ತು ಮೂಡುವುದಕ್ಕೆ ಮುಂಚೆ ಆ ದೂತರು ಲೋಟನಿಗೆ, ನೀನೆದ್ದು ಇಲ್ಲಿರುವ ನಿನ್ನ ಹೆಂಡತಿಯನ್ನು ನಿನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಬೇಗ ಕರ್ಕೊಂಡು ಹೋಗು, ಊರಿಗೆ ಉಂಟಾಗುವ ದಂಡನೆಯಿಂದ ನಿನಗೂ ನಾಶ ಉಂಟಾದೀತು ಎಂದು ಹೇಳಿ ತ್ವರೆಪಡಿಸಿದರು. ಅವನು ತಡಮಾಡಲು ಯೆಹೋವನು ಅವನನ್ನು ಕನಿಕರಿಸಿದ್ದರಿಂದ ಆ ಮನುಷ್ಯರು ಅವನನ್ನು ಅವನ ಹೆಂಡತಿ ಮಕ್ಕಳನ್ನು ಕೈಹಿಡಿದು ಹೊರಗೆ ತಂದು ಊರಾಚೆಗೆ ಬಿಟ್ಟರು ಎಂಬುವಂಥದ್ದು.
ಅಂಧಕಾರದ ದೊರೆತನಗಳಿಂದ ನಮ್ಮನ್ನು ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದಲ್ಲಿ ಸೇರಿಸಿದಂಥ ತಂದೆಯಾದ ದೇವರಿಗೆ ನಮ್ಮ ಒಡೆಯನೂ ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಕರ್ತನಲ್ಲಿ ಪ್ರಿಯರೇ, ಕಳೆದ ಎರಡು ಸಂಚಿಕೆಗಳಿಂದ ಲೋಟನ ಹೆಂಡತಿಯ ನಾಶನಕ್ಕೆ ಮುಖ್ಯವಾದ ಕಾರಣಗಳೇನು ಎಂಬುದನ್ನು ಆಲೋಚನೆ ಮಾಡುತ್ತಾ ಬಂದಿದ್ದೇವೆ. ಈ ದಿನವೂ ಕೂಡ ಲೋಟನ ಹೆಂಡತಿಯ ನಾಶನಕ್ಕೆ ಮೂರನೇ ಕಾರಣವನ್ನು ಕುರಿತು ಆಲೋಚನೆ ಮಾಡೋಣ. ಪ್ರಿಯರೇ, ಈ ದಿನ ಓದಿರುವಂಥ ವಾಕ್ಯ ಭಾಗದಲ್ಲಿ ದೇವದೂತರು ಲೋಟನನ್ನು ಅವನ ಹೆಂಡತಿ ಮಕ್ಕಳನ್ನು ಕೈ ಹಿಡಿದು ಸೋದೋಮ್ ಗೊಮೋರ ಪಟ್ಟಣದ ಹೊರಗೆ ಊರಾಚೆಗೆ ತಂದು ಬಿಟ್ಟರು ಎಂಬುದನ್ನು ಓದಿ ಕೇಳಿಸಿಕೊಂಡಿದ್ದೇವೆ. ಅಂದರೆ ಇಲ್ಲಿ ನಾವು ಗಮನಿಸಬಹುದಾದ ಸಂಗತಿ ಏನೆಂದರೆ, ಲೋಟನ ಹೆಂಡತಿ ಸೋದೋಮ್ ಗೊಮೋರ ಪಟ್ಟಣದಿಂದ ಹೊರಗೆ ಬಂದಳು, ಆದರೂ ನಾಶವಾಗಿ ಹೋದಳು ಎಂಬುವುದೇ. ಪ್ರಿಯರೇ, ಲೋಟನ ಹೆಂಡತಿ ಸೋದೋಮ್ ಗೊಮೋರ ಪಟ್ಟಣದಿಂದ ಹೊರಬಂದರೂ ಅವಳ ಮನಸ್ಸು ಮಾತ್ರ ಇನ್ನೂ ಸೋದೋಮ್ ಗೊಮೋರ ಪಟ್ಟಣದಲ್ಲಿಯೇ ಇತ್ತು. ಯಾಕೆಂದರೆ ಅವಳು ಸೋದೋಮಿನಲ್ಲಿ ಹಣ, ಅಂತಸ್ತು, ಆಸ್ತಿ ಪಾಸ್ತಿ, ಒಡವೆ ವಸ್ತ್ರಗಳನ್ನು ಸಂಪಾದಿಸಿದ್ದಳು. ಅವಳ ಇಬ್ಬರು ಹೆಣ್ಣು ಮಕ್ಕಳ ಮದುವೆ ಬೇರೆ ನಿಶ್ಚಯವಾಗಿತ್ತು. ಮದುವೆಯ ಕಾರ್ಯಕ್ರಮದ ಸಿದ್ಧತೆಯಲ್ಲಿದ್ದರು. ಬಹುಶಃ ಊರಿಗೆಲ್ಲ ಆಮಂತ್ರಣ ಕೊಟ್ಟಿರಬಹುದು. ಇದೆಲ್ಲ ಬಿಟ್ಟು ಬರುವುದಕ್ಕೆ ಲೋಟನ ಹೆಂಡತಿಗೆ ಮನಸ್ಸಿರಲಿಲ್ಲ. ಇದೆಲ್ಲ ಬೆಂಕಿಗೆ ಆಹುತಿಯಾಗುವುದು ಅವಳಿಗೆ ಇಷ್ಟವಿರಲಿಲ್ಲ. ಆದುದರಿಂದ ಅವಳು ಸೋದೋಮಿನಿಂದ ಹೊರಡಲು ತಡಮಾಡುತ್ತಿದ್ದಳು. ದೇವದೂತರು ಅವಳ ಕೈ ಹಿಡಿದು ಬಲವಂತದಿಂದ ಊರಾಚೆಗೆ ತಂದು ಬಿಟ್ಟರು. ಆದರೆ ಅವಳ ಮನಸ್ಸು ಮಾತ್ರ ಇನ್ನೂ ಸೋದೋಮಿನಲ್ಲಿಯೇ ಇತ್ತು. ಇದುವೇ ಅವಳ ನಾಶನಕ್ಕೆ ಮುಖ್ಯವಾದ ಮೂರನೇ ಕಾರಣವಾಗಿದೆ. ಪ್ರಿಯರೇ, ಈ ಸಂದರ್ಭದಲ್ಲಿ ಲೋಟನ ಹೆಂಡತಿಯ ಈ ಘಟನೆಯನ್ನು ಆಲಿಸುತ್ತಿರುವ ನಾವು ನಮ್ಮ ಜೀವಿತಗಳನ್ನು ಪರಿಶೀಲಿಸಿಕೊಂಡು ಲೋಟನ ಹೆಂಡತಿಯ ಮೂಲಕ ನಾವು ಪಾಠವನ್ನ ಕಲಿತುಕೊಳ್ಳಬೇಕು. ದೇವರು ನಮ್ಮನ್ನು ಕೆಟ್ಟದಾಗಿರುವ ಈ ದುಷ್ಟ ಯುಗದೊಳಗಿಂದ ಬೇರ್ಪಡಿಸಿದ್ದಾನೆ. ಎಷ್ಟು ಮಾತ್ರವೂ ನಮ್ಮಲ್ಲಿ ಲೋಕವಿರಬಾರದು. ನಾವು ಈ ಲೋಕದಲ್ಲಿದ್ದರೂ ಈ ಲೋಕದ ಜನರಂತೆ ಈ ಲೋಕಾನುಸಾರವಾಗಿ ಜೀವಿಸುವವರಲ್ಲ. ನಾವು ಲೋಕದಿಂದ ಪ್ರತ್ಯೇಕಿಸಲ್ಪಟ್ಟವರು. ಲೋಕವನ್ನಾಗಲಿ ಲೋಕದಲ್ಲಿರುವವುಗಳನ್ನಾಗಲಿ ಪ್ರೀತಿಸುವವರಲ್ಲ. ನಾವು ಉತ್ತಮ ದೇಶವಾದ ಪರಲೋಕವನ್ನು ಹಾರೈಸುತ್ತಾ ಈ ಲೋಕದಲ್ಲಿ ಪ್ರವಾಸಿಗಳಂತೆ ಜೀವಿಸುವವರಾಗಿದ್ದೇವೆ. ಪ್ರಿಯರೇ, ಐಗುಪ್ತ ದೇಶದಿಂದ ಹೊರಟು ಬಂದ ಇಸ್ರಾಯೇಲರ ಕುರಿತು ಆಲೋಚನೆ ಮಾಡುವುದಾದರೆ, ಯೆಹೋಶುವ ಮತ್ತು ಕಾಲೇಬ ಇವರಿಬ್ಬರೇ ಕಾನಾನ್ ದೇಶವನ್ನು ಪ್ರವೇಶಿಸಿದರು. ಉಳಿದವರೆಲ್ಲರೂ ದಾರಿಯ ಮಧ್ಯದಲ್ಲಿಯೇ ನಾಶವಾಗಿ ಹೋದರು. ಇದಕ್ಕೆ ಕಾರಣವೇನು ಗೊತ್ತಾ? ಅವರೇನು ಐಗುಪ್ತ ದೇಶದಿಂದ ಹೊರಟು ಬಂದರು, ಆದರೆ ಐಗುಪ್ತ ದೇಶ ಮಾತ್ರ ಅವರ ಮನಸ್ಸಿನಿಂದ ಹೊರಟು ಹೋಗಲೇ ಇಲ್ಲ. ಆದುದರಿಂದ ಲೋಟನ ಹೆಂಡತಿಯಿಂದ ಮತ್ತು ಇಸ್ರಾಯೇಲರಿಂದ ನಾವು ಪಾಠ ಕಲಿತುಕೊಂಡು ಲೋಕದ ಸಂಗತಿಗಳಿಗೆ ಜೋತು ಬೀಳದೆ ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನೂ ಆಗಿರುವ ಯೇಸು ಕ್ರಿಸ್ತನ ಮೇಲೆ ನಮ್ಮ ದೃಷ್ಟಿಯನ್ನಿಟ್ಟು ನಮಗೆ ನೇಮಕವಾಗಿರುವಂಥ ಓಟವನ್ನ ಸ್ಥಿರಚಿತ್ತದಿಂದ ಓಡುವವರಾಗಬೇಕು. ನಾವು ನಮ್ಮ ಗಂಟನ್ನ ಪರಲೋಕದಲ್ಲಿ ಮಾಡಿಟ್ಟುಕೊಳ್ಳಬೇಕು, ಭೂಲೋಕದಲ್ಲಿ ಅಲ್ಲ. ಯಾಕಂದರೆ ಗಂಟಿದ್ದಲ್ಲೇ ನಮ್ಮ ಮನಸ್ಸಿರುವುದು ಎಂಬುದಾಗಿ ದೇವರ ವಾಕ್ಯ ತಿಳಿಸುವಂತದಾಗಿದೆ. ಯಾವನಾದರೂ ನೇಗಿಲಿನ ಮೇಲೆ ಕೈ ಹಾಕಿ ಹಿಂತಿರುಗಿ ನೋಡುವುದಾದರೆ ಅವನು ದೇವರ ರಾಜ್ಯಕ್ಕೆ ಬಾಧ್ಯಸ್ಥನಾಗುವುದಿಲ್ಲ ಎಂಬುದಾಗಿ ದೇವರ ವಾಕ್ಯ ಎಚ್ಚರಿಸುವಂತದಾಗಿದೆ. ಆದುದರಿಂದ ಈ ಮಾತುಗಳ ಮೂಲಕವಾಗಿ ನಮ್ಮನ್ನು ನಾವು ಎಚ್ಚರಿಸಿಕೊಂಡು ಈ ಲೋಕದಲ್ಲಿ ಪ್ರವಾಸಿಗಳಂತೆ ಉತ್ತಮವಾದ ಪರಲೋಕ ದೇಶವನ್ನು ಹಾರೈಸುತ್ತಾ ಜೀವಿಸೋಣ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ನಮ್ಮ ಪರಲೋಕದ ತಂದೆಯಾದ ದೇವರೇ, ನಿನ್ನ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತೇವೆ. ಹೌದು ಕರ್ತನೆ, ಲೋಟನ ಹೆಂಡತಿ ಸೋದೋಮ್ ಗೊಮೋರ ಪಟ್ಟಣದಿಂದ ಹೊರಬಂದರೂ ಅವಳ ಮನಸ್ಸಿನಿಂದ ಸೋದೋಮ್ ಗೊಮೋರ ಪಟ್ಟಣ ಹೋಗಲೇ ಇಲ್ಲ. ಆದುದರಿಂದ ಅವಳು ನಾಶವಾಗಿ ಹೋದಳು. ನಾವು ಕೂಡ ಈ ಲೋಕದಿಂದ ಪ್ರತ್ಯೇಕಿಸಲ್ಪಟ್ಟಂಥವರು. ಎಷ್ಟು ಮಾತ್ರವೂ ನಮ್ಮಲ್ಲಿ ಲೋಕ ಇಲ್ಲದಂತೆ ನೋಡಿಕೊಳ್ಳುತ್ತಾ ಪರಲೋಕವನ್ನು ಹಾರೈಸುತ್ತಾ ಈ ಲೋಕದಲ್ಲಿ ಪ್ರವಾಸಿಗಳಾಗಿ ಜೀವಿಸುವಂಥ ಕೃಪೆಗೆ ನಮ್ಮನ್ನು ನಡೆಸು ಎಂಬುದಾಗಿ ಪ್ರಾರ್ಥಿಸುತ್ತೇವೆ. ಕರ್ತನೆ, ಈ ಜುಲೈ ಮಾಸವನ್ನು ಪ್ರಾರ್ಥನಾ ಮಾಸವನ್ನಾಗಿ ಪರಿಗಣಿಸಿ ದೇಶದ ಎಲ್ಲ ವಿಶ್ವಾಸಿಗಳನ್ನು ಪ್ರಾರ್ಥನೆಯಲ್ಲಿ ಒಟ್ಟುಗೂಡಿಸುವಂತೆ ನೀನು ಮಾಡಿದಂಥ ಸಹಾಯಕ್ಕಾಗಿ ನಿನ್ನನ್ನು ವಂದಿಸುತ್ತೇವೆ. ಕರ್ತನೆ, ಈ ದಿನ ಜಾರ್ಖಂಡ್ ರಾಜ್ಯವನ್ನ ನಿನ್ನ ಸನ್ನಿಧಿಯಲ್ಲಿ ನೆನಪಿಗೆ ತಂದುಕೊಳ್ಳುತ್ತೇವೆ. ಜಾರ್ಖಂಡ್ ರಾಜ್ಯದಲ್ಲಿ ನಡೆಯುತ್ತಿರುವಂಥ ಸೇವೆಗಾಗಿ ನಿನಗೆ ಸ್ತೋತ್ರ ಸ್ವಾಮಿ. 58 ಸೇವಕರ ಮೂಲಕವಾಗಿ 316 ಗ್ರಾಮಗಳಿಗೆ ಸುವಾರ್ತೆಯನ್ನು ಸಾರಿ 3337 ಜನರನ್ನು ದೀಕ್ಷಾ ಸ್ನಾನಕ್ಕೆ ನಡೆಸಿ 76 ಆರಾಧನಾ ಗುಂಪುಗಳನ್ನು, 289 ಸತ್ಯವೇದ ಅಧ್ಯಯನ ಗುಂಪುಗಳನ್ನು ಮತ್ತು 24 ಸಭಾ ಕಟ್ಟಡಗಳನ್ನು ಸ್ಥಾಪಿಸುವಂತೆ ಈವರೆಗೂ ನೀನು ಮಾಡಿದಂಥ ಸಹಾಯಕ್ಕಾಗಿ ನಿಮ್ಮನ್ನು ವಂದಿಸುತ್ತೇವೆ. ಕರ್ತನೇ, ನಿನ್ನ ಚಿತ್ತವಾದರೆ ಈ ವರ್ಷದಲ್ಲಿ 1037 ಗ್ರಾಮಗಳನ್ನು ಸಮೀಕ್ಷೆ ಮಾಡಿ 72 ಹೊಸ ಸೇವಕರ ಮೂಲಕ 360 ಗ್ರಾಮಗಳನ್ನು ಸುವಾರ್ತೆ ಮೂಲಕ ಸಂಧಿಸುವಂತೆ ಮತ್ತು 3 ಸಭಾ ಕಟ್ಟಡಗಳನ್ನು ಸ್ಥಾಪಿಸುವಂತೆ ನಿನ್ನ ಕೃಪಾ ಸಹಾಯವನ್ನ ಅನುಗ್ರಹ ಮಾಡು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಪ್ರಾರ್ಥನಾ ಮನವಿಗಳಿಗಾಗಿ ಪ್ರಾರ್ಥಿಸಲು ವಿಶ್ವವಾಣಿಯು ದಿನದ 24 ಗಂಟೆಗಳ ಕಾಲ ಪ್ರಾರ್ಥನಾ ಸೇವಾ ಕೇಂದ್ರವನ್ನು ತೆರೆದಿರುವುದು. ಇದರ ಪ್ರಯೋಜನವನ್ನು ಪಡೆದುಕೊಳ್ಳಲು ಟೋಲ್ ಫ್ರೀ ಸಂಖ್ಯೆ 1800 270 0333ಕ್ಕೆ ಕರೆ ಮಾಡಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.